ಫ್ಯಾಮಿಲಿ ಪ್ರೀತಿ ಸಿಕ್ಕರೆ ಸಾಕು ಅಂದೊಳಗೆ ಈ ಇಡೀ ಕರ್ನಾಟಕ ಜನತೆ ಪ್ರೀತಿ ಸಿಗ್ತಾ ಇದೆ ಅಂದ್ರೆ ತುಂಬಾ ಡೌನ್ ಟು ಅರ್ತ್ ವ್ಯಕ್ತಿತ್ವ ಇರುವಂತ ವ್ಯಕ್ತಿಯವರು.
ಸೊ ನಿಮ್ ಜೊತೆಲಿ ಇದ್ದವರು ಅವಾಗ ಜಗಳ, ಕೋಪ, ಮುನಿಸು, ಪ್ರೀತಿ ಎಲ್ಲ ಇತ್ತು.
ತುಂಬ ಖುಷಿ ಆಗ್ತದೆ.
ಇವಾಗ ಆಚೆ ಬಂದ್ಮೇಲೆ
ತುಂಬ ಖುಷಿ ಆಗ್ತಾ ಇದೆ. ಒಳ್ಳೇದಾಗಲಿ ಅವ್ರಿಗೆ, ಆಲ್ the best the.
ನನಗೆ ನನ್ನ ಚಿಕ್ಕ ವಯಸ್ಸಲ್ಲಿ ಎಲ್ಲ ಕಳ್ಕೊಂಡಿದ್ದಿದೆಲ್ಲ, ನಾ ಎಲ್ಲ ನನ್ಗೆ ಸಿಕ್ಕಿರ್ಲಿಲ್ಲ, ಯಾಕಂದ್ರೆ ನನಗೆ ನನ್ನ ಬದುಕಾಗಿರ್ಲಿಲ್ಲ. ಹೋಗ್ತಾರೆ ವೇ ತುಂಬಾ ಚ- ಚೆನ್ನಾಗಿದೆ. ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಷ್ಟೇ ಅಲ್ಲದೆ ಸೊ ನಾವು ಬೇರೆ ಆ, ಕ್ಷೇತ್ರಗಳಲ್ಲೂ ನಾವು ಮಿಂಚ್ಬೋದು. ನಾವು ಹಾರ್ಡ್ ವರ್ಕ್ ಮಾಡಿದ್ರೆ ಯಾವುದೇ ಕ್ಷೇತ್ರದಲ್ಲಿ ನಾವು ಸಕ್ಸಸ್ ಸಕ್ಸೀಡ್ ಆಗ್ಬೋದು ಅನ್ನೋದನ್ನ ಒಂದು ಎಕ್ಸಾಂಪಲ್.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ ಸದ್ಯಕ್ಕೆ ನಾನು ಒಂದು ಈವೆಂಟ್ಗೆ ಈಗ ಬಂದಿರುವಂಥದ್ದು. ಈವೆಂಟ್ ಏನು ಅಂತ ಅಂದ್ರೆ ಒಂದು ಟ್ಯಾಟೂ ಸ್ಟುಡಿಯೋ ಸದ್ಯಕ್ಕೆ ಓಪನ್ ಮಾಡಿರೋದು. ಬೇರೆ ಯಾರು ಇಲ್ಲ, ಬಿಗ್ ಬಾಸ್ ಖ್ಯಾತಿಯ ಸದ್ಯಕ್ಕೆ ನಮ್ಮ ಜೊತೆ ಇರುವಂಥದ್ದು ನೀತು ಅವರು. ನಾನು ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ ನೀತು ಅವರೇ? ಸೊ ಫೋಟೋ ತೆಗೆಸ್ಕೊತಾ ಇದ್ರೆ ಬಿಸಿ ಇದ್ದೀರಾ?
ಹಾ, ಸೂಪರ್. ಇಲ್ಲ ಇಲ್ಲ ಇಲ್ಲ, ಮಾತಾಡ್ಸ್ಬೋದು ಖಂಡಿತ.
ಮಾತಾಡ್ಸ್ಬೋದಲ್ಲ? Okay, so first of all congrats ನಿಮಗೆ. ಸೊ ಇಲ್ಲಿ ಈಗ ಹೊಸದಾಗಿ ಟ್ಯಾಟೂ ಶಾಪ್ ಓಪನ್ ಮಾಡಿದ್ರ, ಫಸ್ಟ್ ಅಲ್ಲಿತ್ತು, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ರ ಅನ್ಸುತ್ತೆ.
Thank you. ಹೌದು ಹೌದೌದು, ಫಸ್ಟ್ ಎಚ್ ಎಸ್ ಆರ್ ಇತ್ತು.
ಸೊ ಹೆಂಗೆ ಅನ್ನಿಸ್ತಾ ಇದೆ?
ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು. ನಾನು ಬಿಗ್ ಬಾಸ್ ಇಂದ ಬಂದ ತಕ್ಷಣನೇ ಒಂದು ಸ್ವಲ್ಪ ಅಂದ್ರೆ ಆ, ಜಾಸ್ತಿ ಆ, ಅಂದ್ರೆ ಲೈಕ್ ಪೇಮೆಂಟ್ ಜಾಸ್ತಿ ಮಾಡಿದ್ರು ಅವರು.
ಜನ ಬರೋಕೆ ಸ್ಟಾರ್ಟ್ ಆದ್ರು.
ಸೊ ಹಾಗಾಗಿ ಈ ಕಡೆ ಮಾಡ್ಬೇಕಾಯ್ತು.
Okay,
So happens for good reason ಅಂತಾರಲ್ಲ. ಸೊ ಹಾಗಾಗಿ ಒಂದು ಒಳ್ಳೆ ಪ್ಲೇಸ್ ಸಿಕ್ತು, ಜೆ ಪಿ ನಗರ ಬ್ರಿಗೇಡ್ ಮೇಲೆ ನಾವು ಅಪಾರ್ಟ್ಮೆಂಟ್ ಮುಂದೆನೆ. So it's going good. ಇವತ್ತು ಓಪನಿಂಗ್ ಆಗ್ತಿದೆ, ಆ, ಖುಷಿ ಆಗ್ತಿದೆ.
ಸೊ ಬಿಗ್ ಬಾಸ್ ಇಂದ ಬಂದ್ಮೇಲೆ ಒಂದು ಫೇಮ್ ಕೂಡ ಸಿಗುತ್ತೆ, ಹಂಗೆ ಅವರ ಒಂದು ಪೇಮೆಂಟ್ ಕೂಡ ಜಾಸ್ತಿ ಆಗಿರುತ್ತೆ. ಹಂಗಾಗಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡೋ ಅನ್ನೋ ಕಾರಣಕ್ಕೆ.
ಎಕ್ಸ್ಪೆಕ್ಟೇಷನ್ ಹಾಗಾಗಿ ಆ, ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ರು ಅವರು. ಬಟ್ ಅದು ಅದು ರಿಯಾಲಿಟಿ ಅಲ್ಲ ಆ್ಯಕ್ಚುಲಿ. ನಾವು ಯಾವಾಗ ಹಾರ್ಡ್ ವರ್ಕ್ ಮಾಡಿ ಹೊರಗಡೆ ಬಂದ್ಮೇಲೆ ಹಾರ್ಡ್ ವರ್ಕ್ ಮಾಡ್ತೀವಲ್ಲ, that is so important.
Correct correct
So ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. So let's see, hope for the best.
S ಈಗ ಬಿಗ್ ಬಾಸ್ ಇಂದ ಬಂದ್ಮೇಲೆ ಒಂದು ಹೊಸ ಹೊಸ ಸ್ಟಾರ್ಟ್ಅಪ್ಗಳು ಆಗ್ತಾ ಇದೆ ನಿಮ್ಗಳಿಂದ. ಈಗ ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ನಾವು ನೋಡಿದ್ರೆ ತನಿಷಾ ಅವರು ಒಂದು ಜ್ಯುವೆಲರಿ ಶಾಪ್ ಕೂಡ ಓಪನ್ ಮಾಡ್ತಾರೆ.
ಹೌದು ಹೌದು
ಈಗ ನೀವು ಮತ್ತೆ ಈಗ ಟ್ಯಾಟೂನ ಇನ್ನೊಂಥರ ಇದೊಂಥರ ಅಪ್ಡೇಟೆಡ್ ಅಂತ ಅನ್ಸುತ್ತೆ.
ಹೌದು,
ಸೊ ಓಪನ್ ಮಾಡಿದ್ರ, ಸೊ ಹೆಂಗ್ ಅನಿಸ್ತಾ ಇದೆ ಒಂದು ಈ ಹೋಗ್ತಾ ಇರೋ ಬೇ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ?
ಹೋಗ್ತಾರೆ ವೇ ತುಂಬಾ ಚ- ಚೆನ್ನಾಗಿದೆ. ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಷ್ಟೇ ಅಲ್ಲದೆ ಸೊ ನಾವು ಬೇರೆ ಆ, ಕ್ಷೇತ್ರಗಳಲ್ಲೂ ನಾವು ಮಿಂಚ್ಬೋದು. ನಾವು ಹಾರ್ಡ್ ವರ್ಕ್ ಮಾಡಿದ್ರೆ ಯಾವುದೇ ಕ್ಷೇತ್ರದಲ್ಲಿ ನಾವು ಸಕ್ಸಸ್ ಸಕ್ಸೀಡ್ ಆಗ್ಬೋದು ಅನ್ನೋದನ್ನ ಒಂದು ಎಕ್ಸಾಂಪಲ್. ಸೊ ಇವಾಗ ರೀಸೆಂಟಾಗಿ ತನಿಷಾ ಜ್ಯುವೆಲರಿ ಶಾಪ್ ಓಪನ್ ಮಾಡಿದ್ರು. ಇವಾಗ ನಾನು ಓಪನ್ ಇದನ್ನ ಟ್ಯಾಟು ಶಾಪ್ ಓಪನ್ ಮಾಡಿದೆ. ಸೊ ಹಾಗೆ ಆ, ಅದು ಒಳ್ಳೆ ರೀತಿಯಿಂದ, ಯಾಕೆ ಅರ್ನಿಂಗ್ಸ್ ಬೇಕಲ್ಲ. ಸೊ ಹಾಗಾಗಿ it's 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 nice actually. So ಅದೇ ರೀತಿ ಎಲ್ಲ ಕಂಟೆಸ್ಟೆಂಟ್ಸು ಇವಾಗ ಬೇರೆ ಬೇರೆ ವೆಂಚರ್ಸ್ ಸ್ಟಾರ್ಟ್ ಮಾಡಿದ್ರೆ it's add on ಅಲ್ಲ ಲೈಫಲ್ಲಿ.
ಹೌದು. ಈಗ ಬಿಗ್ ಬಾಸ್ ಆದ್ಮೇಲೆ ನೀತು ಏನು ಅಂತ ಪ್ರತಿಯೊಬ್ಬರು ಗೊತ್ತಾಗಿದೆ. ನೀತು ಅಂದ್ರೆ ಯಾರು ಅಂತ ಈಗಾಗಲೇ ಗೊತ್ತಾಗಿದೆ. ಸೊ ಬಿಗ್ ಬಾಸ್ ಆದ್ಮೇಲೆ ನೀತು ಅವ್ರ ಲೈಫ್ ಏನೇನೆಲ್ಲ ಬದಲಾವಣೆ ಆಗಿದೆ? ಈಗ ಬಿಗ್ ಬಾಸ್ ಇಂದ ಬಂದಾಯ್ತು, ಫೇಮ್ ಸಿಕ್ಕಾಯ್ತು, ಒಂದಷ್ಟು ಸೆಲೆಬ್ರೇಷನ್ ಎಲ್ಲ ಆಯ್ತು. ಈಗ ಬಂದ್ಮೇಲೆ ಒಂದಷ್ಟು ದಿನ ಕಳೆದಾಯ್ತು, ಹೆಂಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. ಆ, ಕರ್ನಾಟಕದ ಜನತೆ ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ಅಂದ್ರೆ ಲೈಕ್ ನಾನು ನನ್ನ ಚಿಕ್ಕ ವಯಸ್ಸಲ್ಲಿ ಎಲ್ಲ ಕಳ್ಕೊಂಡಿದ್ದಿದೆಲ್ಲ, ನಾ ಎಲ್ಲ ನನ್ಗೆ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ನನಗೆ ನನ್ನ ಬದುಕಾಗಿರ್ಲಿಲ್ಲ.
ಲೈಕ್ ನಮ್ಮ ಫ್ಯಾಮ್ಲಿ ಒಪ್ಕೊಂಡ್ಮೇಲೆ ನನ್ನ ಜೀವನ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ಅದಾದಮೇಲೆ ನನ್ನ ಫ್ಯಾಮ್ಲಿ ಪ್ರೀತಿ ಸಿಕ್ಕರೆ ಸಾಕು ಅಂದೊಳಗೆ ಈ ಇಡೀ ಕರ್ನಾಟಕದ ಜನತೆ ಪ್ರೀತಿ ಸಿಗ್ತಾ ಇದೆ ಅಂದರೆ ಅದು ಅದು ನಾನು ಕಡೆವರೆಗೂ ಉಳಿಸ್ಕೋತೀನಿ. ನಾನು ಇವಾಗ ಎಲ್ಲರ ಮನೆ ಮಗಳಾಗಿ ನೋಡ್ತಾರೆ. ಎಲ್ಲರೂ ಹೊರಗಡೆ ಹೋದರೆ ಓ ನೀತು ನೀತು ಅಂತ ಬಂದು ಒಂಥರ ಅವ್ರ ಮನೇಲೇ ಹುಟ್ಟಿದ್ದೀನೇನೋ ಅನ್ನೋ ರೀತಿಲಿ ಬಿ ಇದನ್ನ ಮಾಡ್ತಾರೆ, ಖುಷಿನ ಮಾತಾಡಿಸ್ತಾರೆ. ಸೊ ಅದಕ್ಕಿಂತ ಭಾಗ್ಯ ಏನಿಲ್ಲ. So I am so happy.
And ಸ್ವಲ್ಪ ಎಲ್ಲ ಒಂಚೂರು ತಗೊಂಡೋಗೋ ಜವಾಬ್ದಾರಿ ಅಂದ್ರೆ ಒಂದ್ ಕಡೆ ಹೋಟೆಲ್ ಇದೆ, ಸೊ ಒಂದ್ ಕಡೆ ಟ್ಯಾಟು, ಸೊ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ? ಅಲ್ಲೂ ಇಲ್ಲೂ ಎರಡು ಕಡೆ ಕಾಣಿಸ್ಕೊಳ್ತಾರೆ ನೀತು ಅವರು.
ಖಂಡಿತ ಘಮ ಘಮ ನಂದು ನನ್ನ ಫೇವ್ರೇಟ್. ಯಾಕಂದ್ರೆ ನನ್ನ ಫ್ಯಾಮ್ಲಿಗೆ ಅಟ್ಯಾಚ್ ಆಗಿರುವಂಥ ಬಿಸ್ನೆಸ್ ಅದು. ಸೊ ಅಲ್ಲಿ ನನ್ನ ಪ್ರೆಸೆನ್ಸ್ ಇದ್ದೇ ಇರುತ್ತೆ ಎರಡೂ ಕಡೆ.
ಎಲ್ಲಿ ಜಾಸ್ತಿ ಪ್ರೆಸೆನ್ಸ್ ಇರುತ್ತೆ?
ಇವಾಗ ಇಲ್ಲಿ ನಾನು ಟ್ಯಾಟೂ ಹಾಕಬೇಕು, ನನ್ನ ಒಂದು ಅಚ್ಚೆ ಬೇಕು ಅಂದವ್ರಿಗೆ ನಾನು ಈ ಕಡೆ ಇರ್ತೀನಿ.
ಹ್ಮ್
ಅಲ್ಲಿ ಫುಡ್ದು ಏನಾದರೂ ಒಂದು ಮಿಸ್ಟೇಕ್ ಆಯಿತು, ಏನಾದರೂ ಟೇಸ್ಟ್ ಅಲ್ಲಿ ಇಲ್ಲಿ ಹೋಗ್ತಾ ಇದೆ ಅಂದರೆ ಹೋಗಿ ಅಲ್ಲಿ ಏನಾಯಿತು ಅದು ಅಂತ ನಾನು ಚೆಕ್ ಮಾಡ್ತೇನೆ. ಸೂಪರ್ವೈಸರ್ಸ್ ಕೆ ಅದು ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಎರಡು ಕಡೆ ಎರಡು ಕಡೆ ನನ್ನ ಭಾಗ ಇದ್ದೇ ಇರುತ್ತೆ.
ಓಕೆ, ಸೊ ಇವಾಗ ಈಗ ಒಂದು ಹೊಸ ಶಾಪ್ ಓಪನ್ ಮಾಡಿದಿರಾ ಅಂತ ಅಂದಾಗ ವಿಶ್ ಮಾಡಕ್ಕೆ ನಿಮ್ಮ ಬಿಗ್ ಬಾಸ್ ಜನಗಳು ಬರಲೇಬೇಕಾಗತ್ತೆ. ಸೊ ಇವಾಗ ಯಾರು ಬಂದಿದ್ದಾರೆ?
ನನ್ನ ಪ್ರೀತಿಯ ತಮ್ಮ
ಓಕೆ, ಬನ್ನಿ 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 ಬನ್ನಿ.
ಬಾಪಿ, ಬಾ ಬಾ ಬಾ.
ಮಾತಾಡಿ ಸರ್, ಒಳ್ಳೇದಾಗ್ಲಿ.
ಇಲ್ಲ ಇಲ್ಲ ಇಲ್ಲ, ಬನ್ನಿ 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 ಬನ್ನಿ.
ಏ ಬಾ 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 ಬಾಪಿ.
ಪ್ರತಾಪ್ ಅವರು ಇದ್ದಾರೆ. ಸೊ ಪ್ರತಾಪ್ ಅವರು ಸದ್ಯಕ್ಕೆ ವಿಶ್ ಮಾಡಕ್ಕೆ ಇಲ್ಲಿ ಬಂದಿರುವಂಥದ್ದು. ಸೊ ಪ್ರತಾಪ್ ಅವರೇ, ಇವಾಗ ನೀತು ಅವರು ಒಂದು ಹೊಸ ಟ್ಯಾಟೂ ಶಾಪ್ ಓಪನ್ ಮಾಡಿದ್ರೆ, ಶಿಫ್ಟ್ ಮಾಡಿದ್ರೆ, ಫಸ್ಟ್ ಇತ್ತು. ಸೊ ಹೆಂಗೆ ಅನ್ನಿಸ್ತಾ ಇದೆ ನಿಮ್ಮ ದೀದಿ ಅವರ ಹೊಸ ಶಾಪ್?
ಒಳ್ಳೇದಾಗ್ಲಿ, ಚೆನ್ನಾಗಿದೆ.
ಹ್ಮ್ ಅಷ್ಟೇ ಚಿಕ್ಕದಾಗಿ ಹೇಳ್ಬಿಟ್ರೆ, ಚಿಕ್ಕದಾಗಿ ವಿಶ್ ಮಾಡ್ರು. ಬರ್ತಿದ್ದಂಗೆ ಹೆಂಗೆ ಚಿಕ್ಕದಾಗಿ ವಿಶ್ ಮಾಡೋರ?
ಇಲ್ಲ, ನಾವು ಸಪ್ರೇಟಾಗಿ ಸಿಕ್ಕರೆ ತುಂಬ ಮಾತಾಡ್ತೀವಿ. ಅಂದರೆ ಅದು ಮನದಾಳದ ಮಾತೇನಿರುತ್ತೆ ಅದಕ್ಕೆ ನೀಟಾಗಿ ಹೇಳ್ತಾನೆ.
ಬನ್ನಿ ಬನ್ನಿ ಬನ್ನಿ.
ಇವಾಗ ಗೊತ್ತಿಲ್ಲ, ಇಷ್ಟೇ ವಿಶ್ ಮಾಡ್ತಿದ್ದಾನೆ ಅಂದರೆ ಅದು ಯಾವತ್ತೂ ಇದ್ದೇ ಇರುತ್ತೆ, ಆ ಪ್ರೀತಿ ಇದ್ದೇ ಇರುತ್ತೆ.
ಗೊತ್ತಿಲ್ಲ ಅಂದ್ರೆ ಕ್ಯಾಮ್ರಾ ಮುಂದೆ ಸ್ವಲ್ಪ ಫಿಯರ್, ಪ್ರೀತಿ ಇದ್ದೇ ಇರುತ್ತೆ.
ಹಾ,
ಆ ಪ್ರತಾಪ್ ಇಲ್ಲಿ ಇಲ್ಲಿ ಏನು ಗೊತ್ತಾ, ಈಗ ಬಿಗ್ ಬಾಸ್ ಇಂದ ಬಂದ್ಮೇಲೆ ಪ್ರತಿಯೊಬ್ಬರು ತಮ್ಮದೇ ಒಂದೊಂದು ಕೆಲಸದಲ್ಲಿ ತೊಡಗ್ತಾ ಇದ್ದಾರೆ. ನೀವು ಕೂಡ ನಿಮ್ಮ ಕೆಲಸದಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀರಾ. ಬರ್ತಿದ್ದಂಗೆ ಒಂದು ಹೊಸ ಹೊಸದು, ಈಗ ತನಿಷಾ ಅವ್ರು ನೋಡಿದ್ರೆ ಒಂದು ಹೊಸ ಬ್ರ್ಯಾಂಡ್, ಅವ್ರದ್ದೇ ಒಂದು ಜ್ಯುವೆಲ್ ಶಾಪ್ ಓಪನ್ ಮಾಡಿದ್ರು. ಈಗ ನೀತು ಅವ್ರ ಸರದಿ. ಸೊ ಹಿಂಗ್ ಹಿಂಗ್ ನೋಡ್ತಾ ಇರ್ಬೇಕಾದ್ರೆ ಹೇಗೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತದೆ,
ಸೊ ಸ್ಟಾರ್ಟ್ಅಪ್ ಅಂತ ಫಸ್ಟ್ ನೀವು ಮಾಡಿದ್ದು, ಸೊ ಇವಾಗ ಎಲ್ಲರೂ ಪ್ರತಿಯೊಬ್ಬರು ಮಾಡ್ತಾರೆ, ಹೆಂಗ್ ಖುಷಿ ಆಗ್ತಾ ಇದೆ? ಸೊ ನಿಮ್ ಜೊತೆಲಿ ಇದ್ದವ್ರು ಅವಾಗ ಜಗಳ, ಕೋಪ, ಮುನಿಸು, ಪ್ರೀತಿ ಎಲ್ಲ ಇತ್ತು.
ತುಂಬ ಖುಷಿ ಆಗ್ತದೆ,
ಇವಾಗ ಆಚೆ ಬಂದ್ಮೇಲೆ
ತುಂಬ ಖುಷಿ ಆಗ್ತಾ ಇದೆ. ಒಳ್ಳೇದಾಗಲಿ ಅವ್ರಿಗೆ, ಆಲ್ the best the.
ನನಗೆ ಬಿಗ್ ಬಾಸ್ ಮನೇಲೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾನೆ.
ಹ್ಮ್
ಲೈಕ್ ನಾನು ಒಬ್ಬಳೇ ಕುಗ್ಗೋದಾಗ, ಸೊ ನನಗೆ ಓಕೆ ನನ್ನ ನನ್ನ ಭಾವನೆನ ಯಾರು ಹೇಳಬೇಕು ಅಂದಾಗ ಸೊ ನಾನು ಪ್ರತಾಪ್ ಹತ್ರ ಶೇರ್ ಮಾಡ್ಕೋತೀನಿ, ಅವ್ನು ನನ್ನ ಹತ್ರ ಶೇರ್ ಮಾಡ್ಕೋತಿದ್ದ. ಸೊ ಆ ಬಾಂಡಿಂಗ್ ಯಾವತ್ತೂ ಇದೆ, ಆ ಒಂದು ಬಾಂಡಿಂಗ್ ಯಾವತ್ತೂ ಕಡೆವರೆಗೂ ಕಂಟಿನ್ಯೂ ಆಗೇ ಆಗುತ್ತೆ.
ಓಕೆ,
ಸೊ ಹಾಗಾಗಿ ಎಲ್ಲರೂ ಬರ್ತಾ ಇದ್ದಾರೆ, ಒಂದು ಖುಷಿ ಆ್ಯಕ್ಚುಲಿ.
ಸೊ ಇದುವರೆಗೆ ಯಾರ್ಯಾರು ಬಂದು ಹೋಗಿದ್ದಾರೆ? ಸೊ ನೆಕ್ಸ್ಟ್ ಹ್ಮ್ ಹ್ಮ್
ಇವಾಗ ತನಿಷಾ ಬಂದಿದ್ಲು, ಮತ್ತು ಪ್ರತಾಪ್ ಇನ್ನು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೇನ್ ಆಗಿ ಧ್ರುವ ಸರ್ಜಾ ಸರ್ ಬರ್ತಾ ಇದ್ದಾರೆ.
Okay,
So he's a big supporter actually. ನಾವು ಅವ್ರ ಮೀಟ್ ಆದಾಗ ಸೊ ಅವರು ಒಂದು ಒಂದು ಸಾಮಾನ್ಯ ವ್ಯಕ್ತಿ ಹೇಗೆ ಮಾತಾಡ್ತಾರೆ ಆ ರೀತಿ ಅವರು ನನ್ನ ಹತ್ರ ಕಾನ್ವರ್ಸೇಷನ್ ಮಾಡಿದರು. ಸೊ it's ಅದು ಎಲ್ಲರಲ್ಲಿ ಬರಲ್ಲ, ಅದು ತುಂಬ ಡೌನ್ ಟು ಅರ್ತ್ ವ್ಯಕ್ತಿತ್ವ ಇರೋಂಥ ವ್ಯಕ್ತಿಯವರು.
ಕರೆಕ್ಟ್.
ಅವ್ರು ಇವತ್ತು ಬರ್ತಾ ಇದ್ದಾರೆ. So I'm so excited.
Okay, so ಇದನ್ನೆಲ್ಲ ನೋಡಿದ್ಮೇಲೆ ಫ್ಯಾನ್ಸ್ಗಳು, ನಿಮ್ಮ ಫಾಲೋವರ್ಸ್ಗಳು ಎಕ್ಸ್ಪೆಕ್ಟ್ ಮಾಡೋದೇನು ಅಂತಂದರೆ, ನೀತು ಅವ್ರ ಹತ್ರ ನಾವು ಟ್ಯಾಟು ಹಾಕಿಸ್ಕೋಬೇಕು, ಯಾವಾಗ ನೀತು ಅವ್ರು ಸಿಗ್ತಾರೆ, ನೀತು ಅವರೇ ಸ್ವತಃ ಯಾವಾಗ ಟ್ಯಾಟು ಹಾಕ್ತಾರೆ ಅಂತ ಕೇಳೋರಿಗೆ ಜನಗಳಿಗೆ.
ಖಂಡಿತ ನಾನೇ ಟ್ಯಾಟೋ ಹಾಕ್ತೀನಿ. ಯಾ ಅಪಾಯಿಂಟ್ಮೆಂಟ್ ತೊಗೋಬೇಕಾಗುತ್ತೆ. ಯಾಕಂದರೆ ಈಗ ಈಗ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಅವ್ರಿಗೆ ಕರೆಕ್ಟಾಗಿ ನನ್ನ ನನ್ನ ಓನ್ ಟೈಮ್ ಏನಿರುತ್ತೆ ಅದನ್ನು ಕೊಟ್ಟು ನೀಟಾಗಿ ನನ್ನ ನನ್ನ ಒಂದು ಅಚ್ಚೆ ಏನಿರುತ್ತೆ ಅದು ಲೈಫ್ ಟೈಮ್ ಇರೋ ಇರೋವರೆಗೂ ನಾನು ಮಾಡಿಕೊಡ್ತೀನಿ. ಸೊ ಹಾಗಾಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಖಂಡಿತ ನಾನು ಮಾಡಿಕೊಡ್ತೀನಿ tattoo.
Okay, super, thank you and congratulations ಮತ್ತೊಮ್ಮೆ. Thank you.
ಹಾಗೆ ಆಗುತ್ತೆ.
Okay,
so ಹಾಗಾಗಿ ಎಲ್ಲರೂ ಬರ್ತಾ ಇದ್ದಾರೆ, ಒಂದು ಖುಷಿ ಆ್ಯಕ್ಚುಲಿ.
ಸೊ ಇದುವರೆಗೆ ಯಾರ್ಯಾರು ಬಂದು ಹೋಗಿದ್ದಾರೆ? ಸೊ ನೆಕ್ಸ್ಟ್ ಹ್ಞೂ ಹ್ಞೂ
ಇವಾಗ ತನಿಷಾ ಬಂದಿದ್ಲು, ಮತ್ತು ಪ್ರತಾಪ್ ಇನ್ನು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮೇನ್ ಆಗಿ ಧ್ರುವ ಸರ್ಜಾ ಸರ್ ಬರ್ತಾ ಇದ್ದಾರೆ.
Okay
So he's a big supporter actually. ನಾವು ಅವ್ರ ಮೀಟ್ ಆದಾಗ ಸೊ ಅವರು ಒಂದು ಒಂದು ಸಾಮಾನ್ಯ ವ್ಯಕ್ತಿ ಹೇಗೆ ಮಾತಾಡ್ತಾರೆ ಆ ರೀತಿ ಅವರು ನನ್ನ ಹತ್ರ ಕಾನ್ವರ್ಸೇಷನ್ ಮಾಡಿದರು. ಸೊ it's ಅದು ಎಲ್ಲರಲ್ಲಿ ಬರಲ್ಲ, ಅದು ತುಂಬ ಡೌನ್ ಟು ಅರ್ತ್ ವ್ಯಕ್ತಿತ್ವ ಇರೋಂಥ ವ್ಯಕ್ತಿಯವರು.
ಕರೆಕ್ಟ್.
ಅವ್ರು ಇವತ್ತು ಬರ್ತಾ ಇದ್ದಾರೆ. So I'm so excited.
Okay, so ಇದನ್ನೆಲ್ಲ ನೋಡಿದ್ಮೇಲೆ ಫ್ಯಾನ್ಸ್ಗಳು, ನಿಮ್ಮ ಫಾಲೋವರ್ಸ್ಗಳು ಎಕ್ಸ್ಪೆಕ್ಟ್ ಮಾಡೋದೇನು ಅಂತಂದರೆ, ನೀತು ಅವ್ರ ಹತ್ರ ನಾವು ಟ್ಯಾಟು ಹಾಕಿಸ್ಕೋಬೇಕು, ಯಾವಾಗ ನೀತು ಅವ್ರು ಸಿಗ್ತಾರೆ, ನೀತು ಅವರೇ ಸ್ವತಃ ಯಾವಾಗ ಟ್ಯಾಟು ಹಾಕ್ತಾರೆ ಅಂತ ಕೇಳೋರಿಗೆ ಜನಗಳಿಗೆ.
ಖಂಡಿತ ನಾನೇ ಟ್ಯಾಟೋ ಹಾಕ್ತೀನಿ. ಯಾ ಅಪಾಯಿಂಟ್ಮೆಂಟ್ ತೊಗೋಬೇಕಾಗುತ್ತೆ. ಯಾಕಂದರೆ ಈಗ ಈಗ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಅವ್ರಿಗೆ ಕರೆಕ್ಟಾಗಿ ನನ್ನ ನನ್ನ ಓನ್ ಟೈಮ್ ಏನಿರುತ್ತೆ ಅದನ್ನು ಕೊಟ್ಟು ನೀಟಾಗಿ ನನ್ನ ನನ್ನ ಒಂದು ಅಚ್ಚೆ ಏನಿರುತ್ತೆ ಅದು ಲೈಫ್ ಟೈಮ್ ಇರೋ ಇರೋವರೆಗೂ ನಾನು ಮಾಡಿಕೊಡ್ತೀನಿ. ಸೊ ಹಾಗಾಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಖಂಡಿತ ನಾನು ಮಾಡಿಕೊಡ್ತೀನಿ tattoo.
Okay, super, thank you and congratulations ಮತ್ತೊಮ್ಮೆ. Thank you.